ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಪ್ರತಿಯೊಂದು ಚುನಾವಣೆಯಲ್ಲಿ ಮತದಾನ ಪ್ರಮಾಣ ಕ್ಷೀಣಿಸುವುದು ಆಘಾತಕಾರಿ ಸಂಗತಿ. ಪ್ರಜ್ಞಾವಂತರು ತಪ್ಪದೆ ಮತದಾನ ಮಾಡಬೇಕೆಂದು ಜಿಲ್ಲಾ ಪಂಚಾಯಿತಿ ಯೋಜನಾಧಿಕಾರಿ ರೇಖಾ ಡೊಳ್ಳಿನವರ್ ವಿದ್ಯಾರ್ಥಿಗಳ ಕರೆ ನೀಡಿದರು. ಜಿಲ್ಲಾಡಳಿತ, ಜಿಲ್ಲಾ ಸ್ವೀಪ್ ಸಮಿತಿ, ಚುನಾವಣಾ ಸಾಕ್ಷರತಾ ಕ್ಲಬ್, ಅಂಜುಮನ್ ಮಹಾವಿದ್ಯಾಲಯ ಎನ್ಎಸ್ಎಸ್ ಸಂಯೋಗದಲ್ಲಿ ತಾಲೂಕಿನ ಮರೆವಾಡ ಗ್ರಾಮದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಮತದಾನ ಜಾಗೃತಿ ಚಾಲನೆ ನೀಡಿ ಮಾತನಾಡಿದರು. ಪ್ರಜಾಪ್ರಭುತ್ವದ ಆರೋಗ್ಯದ ದೃಷ್ಟಿಯಿಂದ ಸರ್ವರು ಹಕ್ಕು ಚಲಾಯಿಸಬೇಕು. ಕೆಲವರು ಮತದಾನ ಮಾಡದಿರಲು ಕಾರಣ ಇರಬಹುದು. ಅಂಥವರಿಗೆ ಸರ್ಕಾರ ನೋಟಾಕ್ಕೆ ಅವಕಾಶ ಕಲ್ಪಿಸಿದೆ. ಹೀಗಾಗಿ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಲು ತಿಳಿಸಿದರು. ಮತದಾನ ಮೂಲಭೂತ ಹಕ್ಕುಗಳಲ್ಲಿ ಒಂದಾಗಿದೆ. ಪ್ರತಿಯೊಬ್ಬ ವ್ಯಕ್ತಿ ಕಡ್ಡಾಯ ಮತದಾನ ಮಾಡಬೇಕು. ಮುಖ್ಯವಾಗಿ ಹದಿನೆಂಟು ವರ್ಷ ತುಂಬಿದ ಯುವಕ ಮತ್ತು ಯುವತಿಯರು ಪೋರ್ಟಲ್ನಲ್ಲಿ ನೋಂದಣಿ ಮಾಡಿಕೊಳ್ಳಬೇಕೆಂದು ಕರೆ ನೀಡಿದರು. ಜಾಗೃತಿ ಮೆರವಣಿಗೆಯಲ್ಲಿ ಕರಡು ಮಜಲು, ಶಾಲಾ ವಿದ್ಯಾರ್ಥಿಗಳ ಡ್ರಮ್ ಸೆಟ್, ಮುತ್ತೈದೆಯರ ಆರತಿ ಮೇಳದ ಜೊತೆಗೆ ಎತ್ತುಗಳ ಕೊಂಬೆಗೆ ಕೊಡೆನ್ಸ್ ಗೊಂಡೆ, ರಿಬ್ಬನ್, ಜೂಲ, ಬಸವೇಶ್ವರ ಭಾವಚಿತ್ರದ ಅಲಂಕೃತ ಚಕ್ಕಡಿ ಮತದಾನ ಜಾಗೃತಿ ಮೆರವಣಿಗೆ ನಡೆಯಿತು. ಗ್ರಾಮದ ಬಸವೇಶ್ವರ ದೇವಸ್ಥಾನದಿಂದ ಆರಂಭಗೊಂಡ ಮತದಾನ ಜಾಗೃತಿ ಅಭಿಯಾನಕ್ಕೆ ಜಿಲ್ಲಾ ಪಂಚಾಯತ್ ಯೋಜನಾಧಿಕಾರಿ ರೇಖಾ ಡೊಳ್ಳಿನವರು ಹಸಿರು ನಿಶಾನೆ ತೋರಿದ ಬಳಿಕ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಪುನಃ ದೇವಸ್ಥಾನಕ್ಕೆ ಬಂದು ಸಂಪನ್ನಗೊಂಡಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ನೀಲವ್ವ ವಗ್ಗರ್, ನೋಡಲ್ ಅಧಿಕಾರಿ ಡಾಕ್ಟರ್ ಎನ್ ವಿ ಗುದ್ಗನ್ನವರ್, ಪತ್ರಿಕೋದ್ಯಮ ಮುಖ್ಯಸ್ಥ doctor S S Adhoni, I Q A C doctor N B Nalavatwad, doctor F H Nadaf ಅನೇಕರು ಉಪಸ್ಥಿತರಿದ್ದರು.
ಪ್ರತಿಯೊಂದು ಮಹಾವಿದ್ಯಾಲಯದಲ್ಲಿ ಎಲೆಕ್ಟ್ರೋ ಲಿಟ್ರಸಿ ಕ್ಲಬ್, ಚುನಾವಣಾ ಸಾಕ್ಷರತಾ ಕ್ಲಬ್ ಅಂತೇಳಿ ಮಾಡಿದ್ದಾರೆ. ಇವತ್ತಿನ ಕಾರ್ಯಕ್ರಮದ ಆ ಚುನಾವಣಾ ಸಾಕ್ಷರತಾ ಕ್ಲಬ್ ಅಡಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೆಯಿತು. ಇಲ್ಲಿ ಮೊದಲು ಫಸ್ಟಿಗೆ ಒಂದು ನಾವು ಹೆಣ್ಣು ಮ- ಒಂದು ಡೊಳ್ಳಿನ ಮುಖಾಂತರ, ಅದು ವಿಶೇಷವಾಗಿ ಹೆಣ್ಣು ಮಕ್ಕಳು ಡೊಳ್ಳು ಬಾರಿಸ್ಯಾರ. ಅದ್ರ ಮುಂದ ಎಲೆಕ್ಟ್ರೋ ಲಿಟ್ರಸಿ ಕ್ಲಬ್ ವಿದ್ಯಾರ್ಥಿಗಳು, ಆಮೇಲೆ ಈ ಪ್ರೈಮರಿ ಸ್ಕೂಲ್ ವಿದ್ಯಾರ್ಥಿಗಳು, ಆಮೇಲೆ ಈ ಗ್ರಾಮದಲ್ಲಿದ್ದಂತ ಎಲ್ಲಾ ಮಹಿಳೆಯರು ಮತ್ತು ಯು- ಯುವಕ ಸಂಘಗಳು ಕೂಡಿ ಒಂದು ಮತ್ತು ಚಕ್ಕಡಿ ಮೆರವಣಿಗೆ ಮುಖಾಂತರ ಒಂದು ಈ ಚುನಾವಣೆಯ ಮತದಾರರ ಬಗ್ಗೆ ನಾವು ಒಂದು ಜಾಗೃತಿಯನ್ನು ಮೂಡಿಸಿದ್ದೇವೆ. ಮುಖ್ಯ ಉದ್ದೇಶ ಏನಂದ್ರೆ ಪ್ರತಿಯೊಬ್ಬರು ವೋಟ್ ಹಾಕ್ಬೇಕು. ಆಮ್ಯಾಗೆ ಹದಿನೆಂಟು ವರ್ಷ ಮೇಲ್ಪಟ್ಟವರು ಯಾರು ವೋಟ್ ಹಾಕಿ ಮಾಡಿ ಮಾಡ್ಕೊಂಡಿಲ್ಲ, ಅವರು ಸಹ ವೋಟನ್ನ ತಮ್ದು ಇನ್ನೂ ನೋಂದಾಯಿಸಲಿಕ್ಕೆ ಟೈಮ್ ಇದೆ. ಈ ಸಲ ವಿಶೇಷವಾಗಿ ಹದಿನೇಳು ವರ್ಷ ಮೇಲ್ಪಟ್ಟವರು ಸಹ ಈ ಅವಕಾಶವನ್ನ ಸರ್ಕಾರ ಕೊಟ್ಟಿದೆ. ಅದ್ರದ್ದು ನಾವು ಈ ಈ ಒಂದು ಗ್ರಾಮದಲ್ಲಿ ಅದರದ್ದು ಒಂದು ಜಾಗೃತಿಯನ್ನು ಮೂಡಿಸಿದ್ದೇವೆ. ನನ್ನ ಹೆಸರು ಡಾಕ್ಟರ್ ನಾಗರಾಜ್ ಗುದಗನವರು.
ಪ್ರತಿ ವರ್ಷದಂತೆ ನಾವು ಈ ವರ್ಷ ಎನ್ ಎಸ್ ಎಸ್ ವಾರ್ಷಿಕ ಸ್ನೇಹ ಆ, ಒಂದು ಶಿಬಿರವನ್ನು ಏರ್ಪಡಿಸಿದ್ದು.
ಒಂದು ಸಂಸ್ಥೆಯ ಸಾಮಾಜಿಕ ಜವಾಬ್ದಾರಿ ಒಂದು ಅಡಿಯಲ್ಲಿ ಒಂದು ಮತದಾನ ಜಾಗೃತ ಅಭಿಯಾನವನ್ನು ಈ ಮರೆವಾಡ ಗ್ರಾಮದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಸ್ವೀಪ್ ನಮಗೆಲ್ಲ ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಆ, ಉದ್ದೇಶ ಅಷ್ಟ, ನಮ್ಮ ಯುವಕರು ಸ್ಟೂಡೆಂಟ್ಸ್ ಅದಾರೆ, ಅವರು ಮನೆ ಮನೆ ಮುಟ್ಟಿ ಮತದಾನದ ಮಹತ್ವ, ಪ್ರಜಾ ಪ್ರಜಾಪ್ರಭುತ್ವದ ಮಹತ್ವ ಇದು ಎಲ್ಲ ಹೇಳುದು. ಈ ಜೊತೆಯಲ್ಲಿನೇ ಒಂದು ಜಾಥಾ ಮಾಡುವ ಮುಖ- ಮೂಲಕ ನಾವು ಇದರ ಮಹತ್ವ ಮತ್ತು ಮುಂಬರುವ ಚುನಾವಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಿಕ್ಕೆ ಒಂದು ಪ್ರೋತ್ಸಾಹ ಮತ್ತು ಆ, ಪ್ರೇರಣೆ ಮಾಡ್ಲಿಕ್ಕೆ ಏನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ. ಆ ಇದಕ್ಕೆ ಇ ಎಲ್ ಸಿ ಅಂತ ನಾವು ಏನಿದೆಯಲ್ಲ, ಎಲೆಕ್ಟ್ರಿಕಲ್ ಲಿಟ್ರಸಿ ಕ್ಲಬ್ ಅಂತಿದೆ, ಆ ಅಡಿಯಲ್ಲಿ ಅದಕ್ಕೆ ನಮ್ಮ ಜಿಲ್ಲಾ ಆಡಳಿತ ಸಹ ಸಾಕಷ್ಟು ನಮ್ಮ ಸಹಕಾರ ಕೊಟ್ಟಿದ್ದಾರೆ. ಅವರು ಮಾರ್ಗದರ್ಶನ ಪರವಾಗಿ ಮರೆವಾಡ ಗ್ರಾಮದವರು, ವಿಶೇಷವಾಗಿ ಮರೆವಾಡ ಗ್ರಾಮದವರು ಆಸ್- ಆಸಕ್ತಿ ತೋರಿಸಿದ್ದಾರೆ. ಅವರು ಬಯಸ್ತಾರೆ ಈ ಊರ್ಲಿಂದ, ಈ ಗ್ರಾಮದಿಂದ, ಈ ಒಂದು ಬೂತ್ನಿಂದ ಹೆಚ್ಚಿನ ಮತ ಆಗ್ಬೇಕು, ಮತದಾನ ಆಗ್ಬೇಕು ಅಂತ ದಿಶೆಯಲ್ಲಿ ಅವರು ನಮ್ಗೆ ಜೊತೆಯಲ್ಲಿ ಕೂಡಿ ಇದೊಂದು ಅಮ್- ಅಭಿಯಾನ ನಾವು ಇವತ್ತು ಇಟ್ಕೊಂಡಿದ್ದೀವಿ. ನಾ ಜಿಲ್ಲಾಡಳಿತಕ್ಕೆ ಮತ್ತು ಈ ಗ್ರಾಮ, ವಿಶೇಷವಾಗಿ ಮರೆವಾಡ ಗ್ರಾಮಕ್ಕೆ ನಾನು ಮ- ಒಂದು ಮಹಾವಿದ್ಯಾಲಯ ಮುಖ್ಯಸ್ಥನಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಜಾಥಾದಾಗ ಸರ್, ಈಗ ಮೊದಲ ಯುವಕರು, ಅದ ಯುವಕ ಮತಗಳಿಗೆ ನಮ್ದು ಫೋಕಸ್ ಇದೆ. ಯುವಕ ಒಂದೇ ಅಂದ್ರೆ ಏ- ಜಿ- ಬೆಳಗ್ಗೆಲಿಂದ ನಮ್ಗೆ ಇಲ್ಲಿ ಒಂದ ಜ- ಚಕ್ಡಿ, ಒಂದು ಚಕ್ಡಿ ಒಂದು ಆರು ಎಷ್ಟು ಎಂಟು ಆ, ಚಕ್ರಿ, ಹಾ, ಅದು ಚಕ್ಡಿ ಬಂದದ್ದು ಮತ್ತು ಅದು ಡೊಳ್ಳಿನ ಮತ್ತು ತಬಲಾ, ಕುಂಭ ಇವೆಲ್ಲ ಜೊತೆಯಲ್ಲಿ ಒಂದು ಅಭಿಯಾನ, ಒಂದು ಒಂದು ಜಾಗೃತಿ ಮೂಡಿಸ್ಲಿಕ್ಕೆ ಒಂದು ಅಭಿಯಾನ ಮಾಡ್ಕೊಂಡೆ ನಾವು.